ಪರಮೇಶ್ವರ ನೀನೇ ರಕ್ಷಿಸು. ಇದುವೇ ಕಳ್ಳಹಾಡಿ ಆಳುವ ಅಧಿಕಾರಿ. ಒಂದಲ್ಲೊಂದು ಕಾಲದಲ್ಲಿ ನಮ್ಮಪ್ಪ ಹೇಳಿದಂತ ಮಾತು, ಮಗನೇ ಇಲ್ಲಿನ ಅಧಿಕಾರವನ್ನು ನೀನು ಸ್ವೀಕಾರ ಮಾಡಬೇಕು ಎನ್ನುವ ಹಾಗೆ. ಅಜಾಸುರ ನಾನು, ನನ್ನ ತಮ್ಮ ಗಜಾಸುರ ಎನ್ನುವ ಹಾಗೆ ರಾಜ್ಯಭಾರ ಮಾಡಿಕೊಂಡು ಬಂದದೇನೋ ಸತ್ಯ. ಇಷ್ಟೆಲ್ಲ ಮೆರೆಯುವುದಕ್ಕೆ ಕಾರಣ ಇಷ್ಟೆಲ್ಲ ಮೆರೆಯುವುದಕ್ಕೆ ಕಾರಣ ವರವಂಟು. ಬ್ರಹ್ಮನ ಕುರಿತಾಗಿ ತಪಸ್ಸನ್ನು ಆಚರಿಸಿದ್ದೇವೆ. ಬ್ರಹ್ಮ ಒಲಿದ ತಕ್ಷಣದಲ್ಲಿ ವರವನ್ನು ಕೇಳಿದ್ದೇವೆ. ಯಾವ ರೀತಿಯಾಗಿ ನಮ್ಮ ಪಾಲಿಗೆ ಮರಣವೇ ಬಂದು ಬರಬಾರದು. ಆಗ ಬ್ರಹ್ಮದೇವರು ಮಾತಾಡಿದ, ಹುಟ್ಟಿದ ಆತವನಿಗೆ ಒಂದಲ್ಲ ಒಂದು ದಿನ ಸಾವು ಖಚಿತ ಎನ್ನುವ ಹಾಗೆ ಬೇರೇನು ವರಬೇಕು ಎಂದು ಕೇಳಿದಾಗ, ಕೇಳು ಎಂದು ಹೇಳಿದಾಗ, ದೇವಿಯ ಬಳಿ ತೊಳೆದು ಬಂದಾಗ ನನ್ನ ಪಾಲಿಗೆ ಸೋಲು ಮತ್ತೆ ಸಾವು ಸಂಭವಿಸಬೇಕು ಎನ್ನುವ ಹಾಗೆ ತಥಾಸ್ತು ಅಂತ ಹೇಳಿದ್ದಾನೆ. ಹಾಗೆಯೇ ನಾನು ಒಬ್ಬನೇ ಅಲ್ಲ, ನನ್ನ ತಮ್ಮ ಒಬ್ಬ ಇದ್ದಾನೆ. ಯಾರಲ್ಲಿ?
ಅಣ್ಣ, ಪವಿತ್ರವಾಗಿ ಪಾದಕ್ಕೆ ತಮ್ಮ ಎನ್ನುವ ಕರೆ ಕೇಳಿದ ಕ್ಷಣವೇ ಅಲ್ಲಿ ಸ್ಥಳ ಬಿಟ್ಟೆ, ಇಲ್ಲಿ ಬಂದು ಸೇರಿದೆ.
ಹಾ ಸರಿ ಇರ್ಲಿ. ಹಾ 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 ನೀನ್ ಹಾಗೆ ಅಲ್ವಾ, ಅಲ್ಲಿ ಸ್ಥಳ ಬಿಡುವುದು, ಇಲ್ಲಿ ಸ್ಥಳ ತುಂಬುವುದು, ಇದನ್ನೇ ಹೇಳಿದ್ದು ನೀನು.
ಹೇಗೆ? ಹಾ, ಹೌದಪ್ಪ. ಹಾ ಹಾ
ಆದ್ರೆ ಎಂದಿನಂತೆ ಇಂದಲ್ಲ, ಇದು ಕಳ್ಳಹಾಡಿ, ಇದಕ್ಕೆ ಬೇರೆ ಹೆಸರು ಇಡಬೇಕು, ಕಳವಾಡಿ ಎನ್ನುವ ಹಾಗೆ.
ಹಾ, ಹೌದಪ್ಪ. ಕಳುವಾಡಿ ಇಟ್ಟ ನಾವಿದ್ದೇವೆ, ಇಟ್ಟ ಸತ್ಯ ವಿಚಾರ ತಿಳಿತು.
ಹೌದೌದು. ಹಾ ಏನು?
ಅಣ್ಣ, ಈ ಕಳಹಾಡಿಯಲ್ಲಿ ನಾವು ಮಾಡಿದ್ದೇವೆ ಆಟ, ಇಟ್ಟದ್ದೇ ಹೆಜ್ಜೆ ಎಲ್ಲಿ ಹೋಗ್ತಾ ಇದ್ದದವರು.
ಹ ಹ ಯಾ ಮಾಡಿದ್ದ ಕಾರ್ಯ ಹ ಹ ಹ ಯಾಕೆ?
ಈಗ ಹಾಗಲ್ಲಣ್ಣ, ಕಳುವಾಡಿ ಬೆಳೆದಿದ್ದೆ. ಯಾಕಲ್ಲಯ್ಯ? ದೇಗುಲ ನಿರ್ಮಾಣ ಮಾ ಬಿಂದ್ ಬಿಂದುಪುರದ ಅಧಿಕಾರಿ ಆತ ಮಾರಿಕಾಂಬೆ ದೇಗುಲ ನಿರ್ಮಾಣ ಮಾಡ್ತಾ ಇದ್ದಾನೆ.
ಯಾರಿಂದ ಯಾರಿಂದ? ಹ ಹ ಹ ಹ ಬಿಡುವುದ
ಹೀಗೆ ಮಾಡ್ತಾನೆ ಅಂತ ಆದ್ರೆ ಆತನ ಬಿಡ್ಬೇಕು. ಅಣ್ಣ,
ದೇಗುಲ ನಿರ್ಮಾಣ, ಅದು ಹೆಣ್ಣಿನ ದೇಗುಲ.
ಹೌದು ಹೌದಪ್ಪ,
ನಮಗೆ ಗಂಡಿನ ದೇಗುಲ ದೇಗುಲ ನಿರ್ಮಾಣ ಮಾಡಿದ ತೊಂದರೆ ಇಲ್ಲ.
ಹೌದೌದು.
ಈ ಹೆಣ್ಣಿನ ದೇಗುಲ ನಿರ್ಮಾಣ ಮಾಡ್ತಾರೋ ಅಲ್ಲಿ ಹೋಗಿ ಹಾಳನ್ನೇ ಮಾಡುವುದು ನಾವು.
ಹಾ, ನಮಗಿದ್ದು ವಾರ ಹಾಗೆ ಅಲ್ವಾ?
ಹೌದೌದು, ಹೆಣ್ಣಿನ ಕಂಡ್ರೆ ಆಗುದಿಲ್ಲ ನಮಗೆ.
ಹಾ ಹಾ, ಹೌದಪ್ಪ.
ಗಂಡು ಮಕ್ಕಳು ಎಷ್ಟಾದ್ರೂ ತೊಂದರೆ ಇಲ್ಲ.
ನಮಗೆ ಎದುರಿಗೆ ಯಾರೇ ಗಂಡು ಮಕ್ಕಳು ಸಿಕ್ಲಿ ಏನೇ ಹೇಳುವುದಿಲ್ಲ.
ಹೌದು, ಆತ್ಮೀಯತೆಯಿಂದ ಅವರಿಗೆ ಏನು ಆಹಾರ ಬೇಕೋ ನಾವೇ ಕೊಡ್ತೇವೆ, ಸನ್ಮಾನ ಮಾಡಿ ಕಳಿಸ್ತೇವೆ.
ಹಾ ಹಾ, ಸನ್ಮಾನ ಮಾಡಿ ಕಳಿಸ್ತೇವೆ. ಹಾ, ಹ್ಮ್, ಅಲ್ವಾ?
ಹೆಣ್ಣನ್ನು ನೋಡಿದ್ರೆ ದ್ವೇಷದ ಮೇಲೆ ದ್ವೇಷ. ಹೌದು, ಇರ್ಬೇಡ್ಬಾರ್ದು.
ಹಾಗಂತಾದ್ರೆ ಕಟ್ಟುವ ದೇಗುಲ ನೆಲಸ ಮಾಡ್ಬೇಕು ಅಂತಾದ್ರೆ ಬಿಂದುಪುರ.
ಹಾಳು ಮಾಡ್ಬೇಕಾದ್ರೆ ಇಲ್ಲಿ ಇರುವುದಲ್ಲ.